ಹರಿ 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 ಮುಗಿಲೆತ್ತರ ಹರಿ ಶಿವನ ಹತ್ತಿರ ಮೆರೆಯುವ ನಂದಿ ನಂದಿ. ಢಮ ಢಮರುಗ ಬೆಚ್ಚಿಸುವ ಜಗ ಮೆಚ್ಚಿಸುವ ಪರಶಿವ ನಂದಿ ನಂದಿ.
ನಡೆದರೆ ತೇರು ವೈಭವ ಜೋರು, ತಡೆಯೋರು ಯಾರು ಆರ್ಭಟ ನೋಡು. ಊರಿಗೆ ಇವನು ಚಿನ್ನದ ಕಳಶ, ಕೃಷ್ಣನ ಕರ್ಣನ ಹೋಲುವ ಮನುಷ್ಯ, ಸೇನೆಯ ನಿಲ್ಲಿಸೋ ಧೈರ್ಯದ ರಭಸ, ಗಾಲಿಗೆ ಸೋಲುವ ಮಗುವ ಮನಸ.
ಢಮ ಢಮರುಗ ಬೆಚ್ಚಿಸುವ ಜಗ ಮೆಚ್ಚಿಸುವ ಪರಶಿವ ನಂದಿ ನಂದಿ.
ಎಂಟರ ಭಂಟ ಇವನೇನೆ, ತೋಳಿಗೆ ತೋಳು ಕೊಡುತ್ತಾನೆ, ಇವನೆಂದರೆ ಶಿವನಿಗೂ ಇಷ್ಟಾನೆ. ಕಲ್ಲನು ಕರಗಿಸೋ ಭೂಪಾನೆ, ಶಾಂತಿಯ ಮಂತ್ರವ ಹೇಳ್ತಾನೆ, ಊರಿಗೆ ನೆರಳಾಗಿ ಇರುತ್ತಾನೆ.
ತೊಡೆ ತಟ್ಟೋಗೆಲ್ಲ ಜಗಜಕ್ಕಿ ಮಲ್ಲ, ಸಾಮ್ರಾಟ ಇವನು ಸಾಟಿ ಯಾರಿಲ್ಲ.
ಶತಕೋಟಿಗೊಬ್ಬ ಹೆಮ್ಮೆಯ ರಸ, ಇವನು ನಗಲು ಮಣ್ಣಿಗೂ ಹರುಷ. ಊರಿಗೆ ಇವನು ಚಿನ್ನದ ಕಳಶ, ಕೃಷ್ಣನ ಕರ್ಣನ ಹೋಲುವ ಮನುಷ್ಯ.
ಹರಿ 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 ಮುಗಿಲೆತ್ತರ ಹರಿ ಶಿವನ ಹತ್ತಿರ ಮೆರೆಯುವ ನಂದಿ ನಂದಿ.
ಚಿನ್ನಕ್ಕೂ ನಾಚಿಕೆ ತರುತ್ತಾನೆ, ವಜ್ರದ ವರ್ಚಸ್ಸಿವನೇನೆ, ನಂಬಿಕೆಗಿನ್ನೊಂದು ಹೆಸರೇನೆ.
ಬೆವರಲೆ ಬದುಕನು ಕಟ್ತಾನೆ, ಹಸಿವಿಗೆ ತುತ್ತನು ಕೊಡುತ್ತಾನೆ, ಪ್ರೀತಿಯ ಪರ್ವತ ಇವನೇನೆ.
ಇಲ್ಲಿ ಸೇರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರೇ, ತಾಯಂದಿರೇ, ಎಲ್ಲ ಮತ್ತು ಏನು ಅಜ್ಜಂಪುರದಲ್ಲಿ ಬಸ್ ನಿಲ್ದಾಣಕ್ಕೆ ನಲವತ್ತೊಂದು ಲಕ್ಷವನ್ನು ಕೊಟ್ಟಿದ್ದಾರೆ ಅಲ್ಲಿ ಬಸ್ ಸ್ಟ್ಯಾಂಡ್ ಅಭಿವೃದ್ಧಿಗೆ. ಮತ್ತೆ ಪಾದಾಚಾರಿ ಫುಟ್ ಅಲ್ಲಿಂದ ಏನು ಪಟ್ಟಣ ಪಂಚಾಯತಿ ಹೋಗ್ತೀವಿ ರಸ್ತೆ, ಅದರ ಅಭಿವೃದ್ಧಿಗೋಸ್ಕರ ನಲವತ್ತೊಂಬತ್ತು ಲಕ್ಷ. ಅವೆಲ್ಲ ಟೆಂಡರ್ ಆಗಿ ಈಗ ಅದು ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಆಗಿದೆ. ಶಾ ಈಗ ಈಗ ಶಂಕು ಗುದ್ಲಿ ಪೂಜೆ ಮಾಡಿದ್ದಾರೆ. ನಾಳೆಯಿಂದ ತರೀಕೆರೆ ಪೈಪ್ ಲೈನ್ ಕೆಲಸ ಶುರು ಆಗುತ್ತೆ. ನಾಳೆಯಿಂದನೇ ಪೈ ತರೀಕೆರೆ ಪೈಪ್ ಲೈನ್ ಐವತ್ತು ಕೋಟಿ ರೂಪಾಯಿ ಏನಿದೆ ಅದು ಶುರು ಆಗುತ್ತೆ. ಅಜ್ಜಂಪುರದಲ್ಲಿ ಸುಮಾರು ತೊಂಬತ್ತು ಲಕ್ಷದ ಕಾರ್ಯ ನಾಳೆಯಿಂದನೇ ಶುರು ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಿದ್ದೀವಿ. ಈ ಎಲ್ಲ ವಿಚಾರಗಳನ್ನ ನಾನು ಕುಸ್ತಿ ಬಂದಾಗ ಹೇಳಿದ್ವಿ, ಕೊಡ್ತಾ ಇದ್ದಾರೆ ದುಡ್ಡು ಅಂತೇಳಿ. ಹೇಳಿದ್ ಯಾವುದು ಹುಸಿ ಆಗಿಲ್ಲ ಮಾನ್ಯ ಮಂತ್ರಿಗಳೇ. ಅವತ್ತು ನೀವು ಕೊಡ್ತೀರಾ ಅಂತ ಹೇಳಿದ್ವಿ, ನೀವು ಹೇಳಿ ಹೇಳಿದ್ದೆಲ್ಲ ಕೊಟ್ಟಿದ್ದಾರೆ. ಈಗ ಏನ್ ಹೇಳಿದ್ದಾರೆ ಅದನ್ನೂ ಕೊಟ್ಟು ಕೊಡ್ತಾರೆ. ಅದಕ್ಕೆ ಅವರು ಕೂಡ ನುಡಿದಾರೆ. ಯಾಕೆಂದ್ರೆ ಕುಸ್ತಿಲಿ ಹೇಳಿದ್ದು ನಾನು, ಇವೆಲ್ಲ ಮಂಜೂರು ಮಾಡ್ತಾರೆ ಅಂತ ಹೇಳಿದ್ದೆ, ಎಲ್ಲವೂ ಮಂಜೂರಾಗಿದೆ. ತರೀಕೆರೆದಿರ್ಬೋದು, ಅಜ್ಜಂಪುರದಿರ್ಬೋದು, ರಸ್ತೆದಿರ್ಬೋದು.
ತರೀಕೆರೆ ಕ್ಷೇತ್ರದ ತರೀಕೆರೆ ಪಟ್ಟಣದಲ್ಲಿ ಹಾಗೂ ಅಜ್ಜಂಪುರ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಜೊತೆಗೆ ಡೆಲ್ಟ್ ವತಿಯಿಂದ ಹಲವಾರು ಅಭಿವೃದ್ಧಿಗಳ ಕಾಮಗಾರಿಗಳ ಈ ಗುದ್ದಲಿ ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ತರೀಕೆರೆಯ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರ, ಇವತ್ತು ತರೀಕೆರೆ ಪಟ್ಟಣದಲ್ಲಿ ಡೆಲ್ಟ್ನ ವತಿಯಿಂದ K S R T C bus ನಿಲ್ದಾಣದ ಮರು ಮರು ನಿರ್ಮಾಣಕ್ಕೆ ಸುಮಾರು ಒಂಬತ್ತು ಕೋಟಿ ರೂಪಾಯಿ, ಡೆಲ್ಟ್ನ ಅನುದಾನದಡಿಯಲ್ಲಿ ಬಿ ಎಚ್ ರಸ್ತೆಯಲ್ಲಿ ಫುಟ್ಪಾತ್ಗೆ ಮತ್ತು ಬೀದಿ ದೀಪಗಳಿಗೆ ಸುಮಾರು ಐದು ಕೋಟಿ ಮೂವತ್ತೈದು ಲಕ್ಷ, ತರೀಕೆರೆ ಪಟ್ಟಣಕ್ಕೆ ಇಪ್ಪತ್ನಾಲ್ಕು ಇಂಟು ಸೆವೆನ್ ಕುಡಿಯುವ ನೀರಿನ ಯೋಜನೆಗೆ ಸುಮಾರು ಐವತ್ತು ಕೋಟಿ ರೂಪಾಯಿ, ಒಳಚರಂಡಿಗೆ ಈಗ ಹೇಳಿದ್ದಾರೆ, ನಮ್ಮ ಚಿ ಸಿ ಹೇಳ್ತಾ ಇದ್ದಾರೆ, ಸುಮಾರು ಅದಕ್ಕೆ ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿಗಳ ಡಿ ಪಿ ಆರ್ ತಯಾರು ಮಾಡಿದ್ದಾರೆ. ಆ ಕೆಲಸವನ್ನು ಮುಂದೆ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಅದರ ಜೊತೆಯಲ್ಲಿ ಅಜ್ಜಂಪುರ ಪಟ್ಟಣಕ್ಕೆ ಇಂದಿರಾ ಕ್ಯಾಂಟೀನ್ ಕೊಟ್ಟಿದ್ದೀನಿ. ಬೆಲ್ಟ್ನ ವಿಶೇಷ ಅನುದಾನದ ಅಡಿಯಲ್ಲಿ ನಮ್ಮ ಪ್ರೈವೇಟ್ ಬಸ್ ನಿಲ್ದಾಣಕ್ಕೆ ನಲವತ್ತೊಂದು ಲಕ್ಷ ರೂಪಾಯಿ, ಪಟ್ಟಣ ಪಂಚಾಯಿತಿ ರಸ್ತೆಯಲ್ಲಿ ಫುಟ್ಪಾತ್ ಕಾಮಗಾರಿಗೆ ಸುಮಾರು ನಲವತ್ತೊಂಬತ್ತು ಲಕ್ಷ ರೂಪಾಯಿ, ಮತ್ತು ಕುಡಿಯುವ ನೀರಿಗೆ ಈಗಾಗಲೇ ಸುಮಾರು ಇಪ್ಪತ್ತಾರು ಕೋಟಿ ವೆಚ್ಚದಲ್ಲಿ ಅಜ್ಜಂಪುರಕ್ಕೆ ಕುಡಿಯುವ ನೀರಿನ ಯೋಜನೆಗೆ ಕಾಮಗಾರಿಗಳಿಗೆ ಶುರು ಮಾಡಿದ್ದೀವಿ. ಈ ಕೇವಲ ಒಂದು ವರ್ಷದ ಹತ್ತು ತಿಂಗಳಲ್ಲಿ ಬರೀ ನನ್ನ ನಗರಾಭಿವೃದ್ಧಿ ಇಲಾಖೆಯಿಂದಾನೇ, ಪಟ್ಟಣ ಯೋಜನೆ ಇಲಾಖೆಯಿಂದಾನೇ ತಮ್ಮ ಶಾಸಕರು ನೂರ ಹತ್ತು ಕೋಟಿ ರೂಪಾಯಿಗಳ ಅನುದಾನವನ್ನು ತಗೊಂಡು ಕೆಲಸ ಸಹ ಶುರು ಮಾಡಿದರು. ಇದು ಬರೀ ಪೇಪರಲ್ಲಿಲ್ಲ, ಈಗಾಗಲೇ ನಿಮ್ಮ ಕ್ಷೇತ್ರಕ್ಕೆ, ನಿಮ್ಮ ಪಟ್ಟಣಗಳಿಗೆ ಸಂಬಂಧಪಟ್ಟ ಇಲಾಖೆಗಳಿಗೆ ಆಲ್ರೆಡಿ ದುಡ್ಡು ಬಂದಾಗಿದೆ. ನನ್ನ ಪ್ರಕಾರ ಶ್ರೀನಿವಾಸ್ ಯಾವತ್ತು ಬೇಡ ಅಂತಾರೆ, ಅಲ್ಲಿ ತನಕನೂ ಶ್ರೀನಿವಾಸೇ ನಿಮ್ಮ ಎಮ್ ಎಲ್ ಎ. ನಿಜ ತಾನೇ ನಾನು ಹೇಳೋದು? ನಾನು ಸಹ ಅಂತ ಆಫೀಸ್ ಮಾಡಿಲ್ಲ. ನಾನೊಂದ್ಸರಿ ಅವ್ರ ಆಫೀಸ್ಗೆ ಹೋಗಿ ನನಗೆ ಆಶ್ಚರ್ಯ ಆಯಿತು. ಎಲ್ಲ ಸಪ್ರೇಟ್ ಕ್ಯಾಬಿನ್ಸ್ ಮಾಡಿ ಅಪ್ಲಿಕೇಶನ್ಸ್ ಕೊಡೋದು ಒಂದು ಕಡೆ, ರಿಸೀವ್ ಮಾಡೋದು ಒಂದು ಕಡೆ, ಮಾಶಾಸನ ಮಾಡೋದು ಬೇರೆ, ಈ ರೋಗಿಗಳಿಗೆ ಪರಿಹಾರ ನಿಧಿ ಮಾಡೋದು ಬೇರೆ, ಈ ಬೇರೆ ಸಾರ್ವಜನಿಕ ತೊಂದರೆಗಳು, ಈ ಥರ ಸುವ್ಯವಸ್ಥಿತವಾದ ಒಂದು ಕಚೇರಿಯನ್ನು ಇಟ್ಟಿದ್ದು ಶ್ರೀನಿವಾಸ್.
ತೋಳಿಗೆ ತೋಳು ಕೊಡುತ್ತಾನೆ, ಇವನೆಂದರೆ ಶಿವನಿಗೂ ಇಷ್ಟಾನೆ. ಕಲ್ಲನು ಕರಗಿಸೋ ಭೂಪಾನೆ, ಶಾಂತಿಯ ಮಂತ್ರವ ಹೇಳ್ತಾನೆ, ಊರಿಗೆ ನೆರಳಾಗಿ ಇರುತ್ತಾನೆ. ಶತಕೋಟಿಗೊಬ್ಬ ಹೆಮ್ಮೆಯ ರಸ, ಇವನು ನಗಲು ಮಣ್ಣಿಗೂ ಹರುಷ, ಊರಿಗೆ ಇವನು ಚಿನ್ನದ ಕಳಶ, ಕೃಷ್ಣನ ಕರ್ಣನ ಹೋಲುವ ಮನುಷ್ಯ.